Hi friends, welcome to my channel. ಆಸೆ ಧಾರಾವಾಹಿಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯವ್ರ ಮನೆಗೆ ಒಬ್ಬರು ಪೊಲೀಸವ್ರು ಬಂದು ರೋಹಿಣಿನ ಪ್ರಶ್ನೆ ಮಾಡ್ತಾ ಇರ್ತಾರೆ. ನಿಮ್ಮ ತಂದೆಯವರೆಲ್ಲ ಎಲ್ಲಿರೋದು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಈ ಕಡೆ ರೋಹಿಣಿ ಎಲ್ಲರ ಮುಂದೆ ನಮ್ಮ ತಂದೆಯವರು ಮಲೇಷ್ಯಾದಲ್ಲಿರೋದು, ಆದರೆ ಅವ್ರೀಗ ಅಲ್ಲಿ ಇಲ್ಲ ಅಂತ ಹೇಳಂದ ತಕ್ಷಣ ಈ ಕಡೆ ಎಲ್ಲರಿಗೂ ಶಾಕ್ ಆಗುತ್ತೆ ಮನೆಯವರಿಗೆ. ಶಾಂತಿ, ಏನಮ್ಮ ಹೇಳ್ತಾ ಇದೆಯಾ ರೋಹಿಣಿ ಅಂದರೆ, ಅವರು ಈಗ ವರ್ಲ್ಡ್ ಟೂರಿಗೆ ಹೋಗಿದ್ದಾರಂತೆ, ಅದನ್ನೇ ಹೇಳ್ತಾ ಇದ್ದೀನಿ ಅಂತ ಹೇಳಿ ಹೇಗೋ ಬಚಾವ್ ಆಗಿಬಿಡ್ತಾಳೆ. ಆದರೆ ಸೂರ್ಯ ಹೇಗಾದರೂ ಮಾಡಿ ಬಾಯಿ ಬಿಡಿಸ್ಬೇಕು ಅಂತಲೇ ಹೇಳಿ ಇಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅವರ ಮಾವ ಪೊಲೀಸವರೆಲ್ಲ ಹೋಗಿ ಆದಮೇಲೆ ಈ ಕಡೆ ಅವ್ರ ಮಾವ ಮನೆಗೆ ಬರ್ತಾರೆ. ಈ ಕಡೆ ಶಾಂತಿಯವರಂತೂ ಫುಲ್ ಖುಷಿ ಆಗ್ತಾರೆ. ಓ ಬನ್ನಿ ಬೀಗ್ರೆ ಬನ್ನಿ, ಚೆನ್ನಾಗಿದ್ದೀರಾ ಏನು ಅಂತ ಹೇಳಿದಾಗ ಈ ಕಡೆ ಹತ್ಕೊಂಬರ್ತಾನೆ. ಹತ್ಕೊಂಬಂದು, ರೋಹಿಣಿ ನೀನು ಮನಸ್ಸನ್ನು ಗಟ್ಟಿ ಮಾಡ್ಕೊಳಮ್ಮ, ನಿನಗೆ ಒಂದು ವಿಚಾರ ಹೇಳಬೇಕು ಅಂತ ಹೇಳಿ ಹೇಳಿದಾಗ ಈ ಕಡೆ ಶಾಂತಿಯವರು, ಅಯ್ಯೋ 300 ಕೋಟಿ ಆಸ್ತಿ ಇತ್ತು ಬೀಗರಿಗೆ, ಏನಾಗಿಲ್ಲ ತಾನೇ ಅದು ದುಡ್ಡಿಗೆ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ರೋಹಿಣಿ ಹತ್ರ ಬಂದು, ಅಮ್ಮ ನಿಮ್ಮ ತಂದೆಯವರಿಗೆ ಇಷ್ಟು ಜನ ಶತ್ರುಗಳಿದ್ದಾರೆ ಅಂತ ಹೇಳಿ ನಾನು ಅಂದ್ಕೊಂಡೇ ಇರಲಿಲ್ಲಮ್ಮ. ಆದರೆ ಜೈಲಲ್ಲಿ ವಿಷ್ಣು ಪಾರಾಯಣ ಮಾಡ್ತಾಯಿದ್ದ ಅಷ್ಟೊತ್ತಿಗೆ ಯಾರೋ ಒಬ್ಬರು ಅವನನ್ನು ಬಂದು ಬಾರ ಬನ್ನಿ ಇಲ್ಲಿ ಅಂತ ಹೇಳಿ ಹೊರಗಡೆ ಕರ್ಕೊಂಡೋದರು. ಅವನೇನು ಅಂತ ಹೇಳಿ ನೋಡೋಕೆ ಹೋದ ತಕ್ಷಣ ಅವನನ್ನು ಸಾಯಿಸ್ಬಿಟ್ಟಿದ್ದಾರೆ ಅಂತ ಹೇಳಿ ಈ ಕಡೆ ಇವನು ಹೇಳಿದ ತಕ್ಷಣ ಈ ಕಡೆ ರೋಹಿಣಿ ಅಲ್ಲೇ ತಲೆ ತಿರುಗಿ ಬಿದ್ದುಬಿಡ್ತಾಳೆ. ಇದು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ರೋಹಿಣಿನೇ ಅವ್ರ ಹತ್ರ ಹೇಳಿ ನಾಟಕ ಆಡ್ತಾ ಇದ್ದಾಳ ಅಥವಾ ನಿಜವಾಗ್ಲೂ ಅವ್ರ ತಂದೆ ಸತ್ತೋಗ್ತಾರ? ಸೂರ್ಯ ಮತ್ತು ಮೀನಾ ಅವಳು ತಪ್ಪನ್ನು ಹೇಗೆ ಬಯಲು ಮಾಡ್ತಾರೆ, ಅವಳೆಲ್ಲ ಹೇಳಿರೋದು ಸುಳ್ಳು ಅಂತ ಹೇಳಿ ಹೇಗೆ ಬಯಲು ಮಾಡ್ತಾರೆ, ಹಾಗೆ ಬೇರೆ ಏನಾದರೂ ನಾಟಕ ಆಡ್ತಾಳ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.